ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Sir, Tata
ಹಾಂ ರೀ ಸರ್. ಹಲೋ.
ಗಾಡಿ ಮಾಡಲ್ಲ?
2011 ರೀ.
ಓನರ್ ಎಷ್ಟೇ ಇದ್ದಾರೆ?
ಓನರ್ ನಾಲ್ಕನೇ ಓನರ್, ತೊಳ ಐದನೇ ಓನರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಅವೆ.
ಲೋನ್ ಐತಾನ ಗಾಡಿ ಮೇಲೆ?
4.60 ಉಳ್ದದ ಸರ್.
ಲೋನ್ ಇದೆಯಾ?
ಹಾಂ ರೀ.
ಲೋನ್ ಏನು ಮಾಡಿ ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇವೆ ಸರ್.
ಎಷ್ಟೊಂದು ಪಾಸಿಂಗ್ ಗಾಡಿ ಇದು?
ಹಾಂ ರೀ.
ಟನ್ನೇಜ್ ಎಷ್ಟು ಹಾಕ್ಬೋದು ಗಾಡಿಗೆ?
15ರಿಂದ 20 ಆಗ್ಬೋದು ಸರ್.
15ರಿಂದ 20.
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್? ಮೂರ್ನಾಲ್ಕು ಕೊಡ್ತದ?
ಹಾಂ, ಮೂರು ನಾಲ್ಕು ಸರ್.
Tyre condition?
ಎಂಟು ಗಾಡಿ ಎಂಟು ಕೊಡ್ತೇವೆ ರೀ, ಮೂರು ಗಾಡಿ ನಾಲ್ಕು ಕೊಡ್ತೇವೆ.
Tyre condition?
ಆರು ಟಯರ ನಾಲ್ಕು ಕೇಸಿಂಗ್ ಅವೆ ರೀ, ಎರಡು ರಿಮೋಲ್ಡ್ ಅವೆ.
ಲೊಕೇಶನ್ ಗಾಡಿ ಇರೋದಲ್ಲಿ?
ಬಿಜಾಪುರ ಡಿಸ್ಟಿಕ್, ಹೊರ್ತಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡ್ಸಿರ ಗಾಡಿಗೆ, ಮ್ಯೂಸಿಕ್ ಪ್ಲೇಯರ್ ಆ ಥರ?
ಎಲ್ಲ ಕ್ಲಿಯರ್ ಅವೆ ಸರ್.
ಮ್ಯೂಸಿಕ್ ಪ್ಲೇಯರ್ ಹತ್ರ ಏನು ಹಾಕ್ಸಿಲ್ಲ?
ಹಾಂ ರೀ.
ಮ್ಯೂಸಿಕ್
ಏನು ಸರ್?
ಸಿಸ್ಟಮ್ ಏನಾದ್ರು ಐತೆ ಒಳಗಡೆ, ಮ್ಯೂಸಿಕ್ ಪ್ಲೇಯರ್?
ಏನು ರೀ?
ಎಕ್ಸ್ಟ್ರಾ ಏನಾದ್ರು ಹಾಕ್ಸಿದ್ರೆ ಗಾಡಿ ಒಳಗಡೆ?
ಏನಂತೀರಿ?
Extra fitting, music player.
ಏನೇನು ಹಾಕಿಲ್ಲ ರೀ ಕಂಪ್ನಿ.
ಲೊಕೇಶನ್ ಎಲ್ಲಂದ್ರೆ?
ಬಿಜಾಪುರ ಡಿಸ್ಟಿಕ್, ಹೊರ್ತಿ.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾವು 8.80 ಹೇಳ್ತೇವೆ ರೀ, 90.
8.80. ಮಾಡಲ್ ಎಷ್ಟು ಗಾಡಿ?
2011.
11 ಮಾಡಲು. ಓನರ್ ನಾಲ್ಕು ಓನರಾ?
ಹಾಂ. ಹಾಂ, ನಾಲ್ಕನೇ ಓನರ್, ತೊಳ ಐದನೇ ಓನರ್.
ಎಷ್ಟೊಂದು ಪಾಸಿಂಗ್ ಅನ್ನ ಗಾಡಿದು ಇದು?
ಹಾಂ ರೀ.
ಟನ್ನೇಜ್ ಎಷ್ಟು ಆಗ್ಬೋದು? ಪಾಸಿಂಗ್ ಟನ್ ಎಷ್ಟಿದೆ?
ಪಾಸಿಂಗ್ ರೀ?
ಟನ್ನೇಜು.
ಪಾಸಿಂಗ್ 45,000 ಬರ್ತಾರೆ ಹೊರ್ತಿ.
ಓಕೆ ಓಕೆ, ಲೊಕೇಶನ್ ಗಾಡಿ ಇರೋದು?
ಹೊರ್ತಿ ರೀ.
ಫೈನಲ್ ಎಷ್ಟಿದೆ? ಎಂಟು ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ 8.5 ತನಕ ಆತು ನೋಡಿರಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಆಯ್ತು.
Thank you.
ಆಯ್ತು.